ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನೋಡ್ರಿ, ನನ್ನ ಹೆಂಡತಿ ಟೆರೆಸ್ ಎಲ್ಲ ಹೆಂಗೆ clean ಮಾಡತ್ತಾಳ ಅಂತೇಳಿ. ಇಲ್ಲಿ ನೋಡ್ರಿ, ಇಲ್ಲೇ ಎಷ್ಟೊಂದು ಕೆಲಸ ಮಾಡ್ತಾಳೆ ಈಕೆ.
ಹೌದು.
ಹೌದೌದು, ಈಗ clean ಮಾಡೋದಿತ್ತಿದೆ.
ಎಲ್ಲ clean ಮಾಡೋದು.
ಹಾಂ, ಧೂಳಾಗೈತಿ.
ಧೂಳಾಗೈತೆ ಅದಕ್ಕೆ. ಮಳೆ ಬಂದ.
ಇಲ್ಲಿ ನೋಡ್ರಿ, ನಿಮಗೆ ಎಲ್ಲಿ ಧೂಳು ಕಾಣೈತಿ ಇಲ್ಲಿ?
ಅಲ್ಲಿ ನೋಡ ಧೂಳು.
ಇನ್ನೂ ಮಳೆ ಬರ್ತೈತಿ. ಹಾಂ,
ಅಲ್ಲಿ ನೋಡು ಕಸ ಹೆಂಗ್ ಹೊಡ್ತೀನಿ ನಾನು.
ಓ ನೋಡ್ರಿ, ಹೌದು ಧೂಳಾಗೈತಿ ನೋಡಪ್ಪ. ನಂಗೆ ಗೊತ್ತಾಗಿರ್ಲಿಲ್ಲ ನೋಡಿ ಸೋನು.
ಹ್ಞೂ, ಹೊಡಿ ಏನಾಗ ಗೊತ್ತಾಕೈತೆ ಅವಾಗ.
ಹ್ಞೂ, ಅಯ್ಯಯ್ಯ, ಹೊಡಿ ಗೊತ್ತಾಗ್ತೈತಿ.
ಹೌದು ಮತ್ತೆ.
ಇರ್ಲಿ ಬಿಡ್ಬೇಕಿಲ್ಲ, ಯಾಕೆ clean ಮಾಡತ್ತಿ ಇಷ್ಟೆಲ್ಲ?
ಹಂಗ ಸುಮ್ಮನೆ.
ಅಯ್ಯ, ಹಂಗೆ ಸುಮ್ಮ ಮಾಡ್ತಾಳೆ.
ಹಂಗ ಸುಮ್ಮನೆ.
ಕ್ಲೀನಿಂಗ್ ಅಂದ್ರೆ ಭಾಳ ಇಷ್ಟ ಈಕಿಗೆ. ನೋಡ್ರಿ, ಅದಕ್ಕೆ ಹೆಂಗೆ ಹೊಡ್ಯಾತಾಳೆ ಈಕೆ. ಒಂದಲ್ಲ ಒಂದು clean ಮಾಡ್ಕೊಂಡು ಕುಂದಿರ್ತಾಳೆ.
ಹೌದು.
ಹೌದು.
ಹೊಡಿ.
ಹಾಂ,
ಎಲ್ಲ clean ಮಾಡ್ಬೇಕಲ್ಲ.
Clean ಮಾಡಿ ಏನು ಮಾಡ್ತಿ ಹೇಳಿ ನೋಡೋಣ.
ಯಾಕೆ ಇನ್ ಮ್ಯಾಲ ಅಡ್ಡಾಡೋದಿಲ್ಲ?
ಮತ್ತೊಮ್ಮೆ ರೆಡಿ ಆಗೋದನ್ನಲ್ಲ, ಅದು clean ಎಷ್ಟು ಮಾಡ್ರಿ ಏನ?
ಮತ್ತೆ ಮ್ಯಾಲ ಅಡ್ಡಾಡೋದಿಲ್ಲ.
ಅದಕ್ಕೇನು ಅಡ್ಡಾಡ್ರೆ clean ಮಾಡ್ಬೇಕಂತ ಐತಿ. ಮಳೆ ಬರ್ತೈತಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿಡು.
ಎಸ್ ಸರಿ. ಎಲ್ಲಿ ಬರ್ತೇನಂತಂತ ಬರಲಿಲ್ಲ.
ಆಗಳಿದ್ದ ಮಳೆ ಬರ್ತೈತೆ ಅಂತ ನಾವು ವೇಟ್ ಮಾಡತ್ತೇವಿ. ಅದಕ್ಕೆ ಈಗೀಗೂ ಸಾಕಾಗಿ ಕಸ ಹೊಡೆತಾಳೆ ಈಗಿಲ್ಲಿ. ಹ್ಞೂ, ಹೌದಿಲ್ಲ? ನೋಡ್ರಿ, ಕಸ್ಬರ್ಗಿನೂ ಅದನ್ನು ಶೋ ಕೊಡ್ತಾಳೆ ಕಸ್ಬರ್ಗಿಲೆ.
ಹೊಸದಿತ್ತದು ಗೋಡೆ.
ಅಯ್ಯಯ್ಯೋ, ಹೊಸ ಇರ್ತೈತಿ.
ಇದೆ ಜಾಯಿಂಟ್.
ಇಲ್ಲಾಂದ್ರೆ ಹಳದಿದ್ರೆ ಮುಟ್ಟಂಗೇನೂ ಇಲ್ಲ ಅದನ್ನು. ಅದು ನಾವು ಹೊಡಿಬೇಕು, ಹೌದಿಲ್ಲ? ಹ್ಞೂ ಅಣ್ಣ, ಸಾರಿ, ನಾ ಹೊಡೆಯಂಗಿಲ್ಲ, ಏಕೆ ಹೊಡಿತಾಳ.
ನೀವು ಹೊಡಿಬೇಕು.
ಆದ್ರೆ
ನೀವು ಹೊಡ್ದಿ ನೋಡಿ. ಏನು ಸುಳ್ಳು ಮಾತಾಡ್ತಿ?
ನಾ ಹೊಡೆದಿಲ್ಲ. ಅಯ್ಯಯ್ಯೋ, ನನಗೆ ಹೇಳ್ತಾಳೆ ಗೊತ್ತೈತಿ, ಸುಳ್ಳು ಹೇಳ್ತಾಳೆ ಆಕಿಗಿಲ್ಲಿ. ಪ್ರತಿಯೊಂದು ಕೆಲಸ ನನಗೆ ಹೇಳ್ತಾಳೆ ಆಕೆ, ಹೌದಿಲ್ಲ?
ಹೊಡಿತಾನ ಹೊಡಿತಾನ. ಭಾಳ ಹೊಡೆದು ತಗೋ ಮೊದಲು ನಾನು.
ಅಯ್ಯ, ಪ್ರತಿಯೊಂದು ಕೆಲಸ ನಾನು ಹೊಡಿತೀನಿ ಗೊತ್ತೈತು.
ದಿನಕ್ಕೊಂದು ತಟ್ಟೆ ತುಂಬ ಹಂಗ ಹಂಗ ಅನ್ನ ಹೊಡಿತಿ ಅಷ್ಟ.
ಹ್ಞೂ, ಗಂಗಾಳ ತುಂಬ ಅನ್ನ ಹೊಡಿತೀನಿ. ನನಗಿಂತ ಒಂಚೂರು ಜಾಸ್ತಿನೇ ನೀವು ಹೊಡಿತಿಲ್ಲ,
ಹೌದು.
ಹೌದಿಲ್ಲ?
ಎಲ್ಲ ನೋಡ್ಕೊಂಡಿಲ್ಲ ನೀನು ತಿನ್ನೋದಿಲ್ಲ.
ಇಲ್ಲ ಇಲ್ಲ, ಆದ್ರೆ ನನಗಿಂತ ಒಂಚೂರು ಜಾಸ್ತಿನ ಹಾಗೇನಿಲ್ಲ, ನನಗಿಂತ ಒಂದು ಸ್ವಲ್ಪ ದಪ್ಪದ ಆಕೆ, ಭಾಳ ಏನಿಲ್ಲ, ಹೌದಿಲ್ಲ ಬೇ? ಸೋನು ಸಿಟ್ಟು ಬಂತಕಿ ಈಗ. ಇದೊಂದು ಹೇಳಿದಕ್ಕೆ ಸಿಟ್ಟು ಬಂತಕಿಗೆ.
ಹ್ಞೂ.
ಮಾಡಿ ಮಾಡಿ ಇರಲಿ, ಚಂದ clean ಮಾಡು. ಹ್ಞೂ, ಏ ಮನ್ ಬರೋದನ್ನ ಬೀಳಲ್ಲ ಅದ. ಸಾಕಾಯ್ತಾ? ಹ್ಞೂ, ಈಗ ಇಷ್ಟೊತ್ತು ಈಗ ಟೆರೆಸ್ clean ಮಾಡಿದ್ಲು. ಈಗ ನೋಡ್ರಿ, ಈಗ ಗಿಡದ ಕಡೆ ಬಂದಾಳೆ ಇಲ್ಲೇ. ಅಲ್ಲೇನು ಮಾಡ್ತಾ ಕೇಳಿ ನೋಡ್ರಿ ಇಲ್ಲೇ. ಇಲ್ಲೇನು ಮಾಡಕತ್ತಿ ಸೋನು ಈಗ?
Clean ಮಾಡತ್ತೀನಿ.
ಏನು clean ಮಾಡತ್ತಿ ಇಲ್ಲಿ?
ಇಲ್ಲಿ ನೀರು ಹೋಗೋದೈತಿ ಇಲ್ಲಿ.
ನೀರು ಹೋಗೋದೈತಿ, ಅದೇ ನೀರು ಹೋಗೋದೈತಿ ಅಲ್ಲಿ ಇರ್ತೈತಿ ಟೆರೆಸ್ ಮೇಲೆ.
ಅಲ್ಲಿ ಫುಲ್ ಕಸ ಕೂತು ಸಿಕ್ಕೈತಿ.
ಮತ್ತು ಅಲ್ಲಿದೆಲ್ಲ ಮುಗೀತಾ?
ಹ್ಞೂ, ಮುಗೀತು.
ಹಾಂ, ಗಿಡಕ್ಕೆ ನೀರು ಹಾಕಬೇಕು.
ಆಮೇಲೆ ಗಿಡಕ್ಕೆ ನೀರು ಹಾಕ್ಬೇಕು.
ಮಳೆ ಬರ್ತೈತಿ ಬಿಡಲ್ಲ, ಈಗ ಗಿಡಕ್ಕೆ ನೀರು ಹಾಕ್ತಿ.
ಬಾರಿ ಬಂದು ನೋಡಂತ.
ನಾನು ತಪ್ಪದ, ನಾ ಮಳೆ ಬಿಡ್ತೇನೆ ಮ್ಯಾಲೆ ನಿಂತ.
ಹ್ಞೂ, ಬಿಡ್ತೀರ ಇಲ್ಲ?
ಅದು ಗುಡುಗ್ ಬಂದು ಬರಲಿಲ್ಲಪ್ಪ, ನಾ ಏನು ಮಾಡಲಿ?
ಹೌದು ಬಿಡಪ್ಪ.
ಈಗ ನೋಡ್ರಿ, ಗುಡುಗ್ ಬಂತು, ಆದ್ರೆ ಮಳೆ ಬರಲಿಲ್ಲ ಅಂತೇಳಿ ನನ್ನ ಮೇಲೆ ಹಾಕತ್ತಾಳೆ. ಏನು ನಾ ಮೇಲಿಂದ ಬಂದು ಇದು ಮಾಡ್ತೇನೆ, ನೀರು ಬೀಳಿಸ್ತೇನೆ? ಶಿವ ಬೀಳಿಸ್ಬೇಕು ಅದನ್ನು, ಹೌದಿಲ್ಲ?
ಹೌದು ಬಿಡ.
ಹ್ಞೂ, ಹಾಕಂಗಾರ ಪಟ್ನ ನೀರು ಮತ್ತೆ.
ಹಾಕ್ತಾ ಇದೀನ.
ಮತ್ತೆ ಆಯ್ತಂದಿಲ್ಲ ಇದೆಲ್ಲ.
ಆತಿದು.
ಹ್ಞೂ, ಆಯ್ತಿಲ್ಲ.
ಆಗೈತ್ಲ. ಹ್ಞೂ.
ಒಂದು ಸೈಡ್ ಅಷ್ಟೇ ಹಾಕೋದನ್ನ ಮತ್ತೆ ಅಲ್ಲೇ ಬಿಡಬೇಡ.
ಭಾಳ ಸರಿ.
ಸಾಕು ಬಿಡ.
ಈ ಕಡೆ ದೊಡ್ಡ.
ಹಾಂ, ಎಲ್ಲ ಹೊಡೆದೆ ಆಯ್ತಾ? ಇನ್ನೂ ಐತೆ. ಹ್ಞೂ
ಹಾಂ.
ಹ್ಞೂ ಆಯ್ತು. ಈಗ ಗಿಡಕ್ಕೆ ನೀರು ಹಾಕಕ್ಕೆ ಬಂದಳು ನೋಡ್ರಿ ಇಲ್ಲಿ. ಮತ್ತೀಗ ಭಾಳ ನೀರು ಹಾಕಬೇಡ, ಹಾಕು ಆದ್ರೆ ಅತಿಶಯ ಇದನ್ನು ಕಡಿಕೆಲ್ಲ ಹಾಗೋಂಗೆ ಹಾಕಬೇಡ. ಯಾಕಂದ್ರೆ ನೀರು ಶಾರ್ಟೇಜ್ ಐತಿ ನಮ್ಮ ಏರಿಯಾದಲ್ಲಿ.
ನಿಮ್ಮ ಊರಾಗ ಯಾವಾಗೂ ಶಾರ್ಟೇಜ್ ಇರ್ತೈತಿ.
ಹೌದು ಬಿಡಪ್ಪ, ಪ್ರವಾಹನೂ ಆಗ್ತೈತಿ, ಹಂಗೆ ಬರಗಾಲನೂ ಬಂದ್ಬಿಡ್ತೈತಿ ಇಲ್ಲಿ.
ಹ್ಞೂ, ಹೌದು.
ಹೌದಿಲ್ಲ? ಎಲ್ಲ ಈಕ್ವಲ್ ಆಗಿರ್ತೈತೆ ನಮ್ಮ ಕಡೆ. ಹಂಗೆ ಅತಿಯಾದ ಯಾವುದೂ ಇರಂಗಿಲ್ಲ, ಎರಡೂ ಕಡೆ ಮೇಂಟೈನ್ ಮಾಡ್ತೈತೆ ನಮ್ಮ ಕಡೆ.
ಹ್ಞೂ.
ಹ್ಞೂ, ಹೌದಿಲ್ಲ?
ಭಾಳ ಮೇಂಟೈನ್ ಮಾಡ್ತೈತಿ.
ಅಯ್ಯ, ಅಲ್ಲೆಲ್ಲೇ ಕುಣಿಗಾಡ್ತಿಲ್ಲ, ಜೋರು ಮಾತಾಡ್ಬೇಕ.
ಭಾಳ ಮೇಂಟೈನ್ ಮಾಡ್ತೈತಿ.
ಹಾಂ, ಮತ್ತು ನಮ್ಮೂರಂದ್ರೆ ಹಗರ್ ಮಾಡಿದ್ದೇನ?
ಹಾಂ, ಹಗುರ್ ಮಾಡೀನಿ.
ಇವ್ರ ಊರಾಗಂತೂ ಮಳೆ ಬಂತಂದ್ರೆ ಊರ ತುಂಬ ಬಿಡ್ತೈತಿ ಇವ್ರದ್ದು.
ಹೌದು, ಮತ್ತು ಹಂಗೆ ನಮ್ಮ ಊರು ಹಂಗೈತೆ ಮತ್ತೆ.
ಎಲ್ಲರೂ ಪಾಪ ಮನೆ ಬಿಟ್ಟು ಹೋಗಿರ್ತಾರ ಆ ಟೈಮ್ನಾಗ. ಆ ರೇಂಜಿಗೆ ಮಳೆ ತುಂಬ್ತೇವೆ. ಊರು ಮಳೆ ಬಂತಂದ್ರೆ ಹೊಳಿ ತುಂಬಿ ಊರೆಲ್ಲ ತುಂಬಿಡ್ತೈತೆ ನಿಮ್ದು.
ಹ್ಞೂ.
ಹಾಕಾಕ ಚಂದಾಗ ಹಾಕಿ ನೀರು. ನಾಳೆ ಅಂದ್ರೆ ಹೂವು ಬಿಟ್ಟಿರ್ಬೇಕು ನೋಡೋದು.
ಹ್ಞೂ, ಬಿಡ್ತೈತೆ ಬಿಡ್ತೈತೆ ಬಿಡ್ತೈತೆ.
ಅಷ್ಟು ಚಂದಾಗಿ ಹಾಕು. ಅಯ್ಯಯ್ಯ, ಬಿಡ್ತೈತಿ ಬಿಡ್ತೈತಿ, ಬಿಡಾಕ್ ಬೇಕಾ? ಹ್ಞೂ, ಎಲ್ಲದಕ್ಕೂ ಹಾಕಿದೆ ಆ ಕಡೆ ಎಲ್ಲ ನೋಡಿ ಎಷ್ಟು ಬೇಕಾಗ್ತಾನೆ ನೋಡ್ರಿ ಈಗ ಗಿಡಕ್ಕೆ ನೀರಿಗೆ.
ಹ್ಞೂ. ಅಲ್ಲಿ ನಾವು ಮಲ್ಗೊಳಗಡೆ ಇದು ರೂಮ್ ಕಡೆ ಅಲ್ಲಿ ಇದು ನೀರು ಹಾಕ್ತೀವಿ.
ಹ್ಞೂ, ಏ ಭಾಳ ನೀರು ಇಲ್ಲ ಬಾ, ಅಲ್ಲಿ ಇಲ್ಲಿ ಹಾಕ್ಬೇಡ,
ಯಾಕೆ ಹೇಳ? ಏನು ಚಿಕ್ಕೊಂಡು?
ನೀರು ವೇಸ್ಟ್ ಮಾಡಬಾರ್ದು. ಬಾ, ಸಾಕು ಬಾ,
ಆತು.
ಸಾಕಾ? ಆಯ್ತು ನೋಡ್ರಿ, ಅಷ್ಟೆಲ್ಲ ಕೆಲಸ ಮಾಡಿದಳು. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ.
ಓಕೆ, ಎಲ್ಲ ಟೆರಸ್ ಎಷ್ಟು ಕ್ಲೀನ್ ಆಗೈತೆ ನೋಡು. ಹ್ಞೂ.
ಹ್ಞೂ, ಅಕಸ್ಮಾತ್ ನಿಮ್ಮ ಮನೆ ಏನರ ಟೆರೆಸ್ ಕ್ಲೀನ್ ಮಾಡುತ್ತಂದ್ರೆ ಈಕಿನೇ ಕರೀರಿ. Tata, bye bye
ಬಾಯ್ ಎಲ್ಲರಿಗೂ, ಬಾಯ್ ಎಲ್ಲರೂ.
bye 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 bye.
ಹಾಂ ಹಾಂ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್.
ನೋಡ್ರಿ ಇಲ್ಲಿ ಎಲ್ಲರಿಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.